Sanjevani.
Pakistan ಜಿಂದಾಬಾದ್ ಅಂಥೇಳಿ ಘೋಷಣೆ ಕೂಗ್ತಕ್ಕಂಥ ದೇಶದ್ರೋಹಿಗಳನ್ನು ಕೂಡ Siddaramaiah ನವರು ಮುಖ್ಯಮಂತ್ರಿಗಳು ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ. ಇಂಥ ಮುಖ್ಯಮಂತ್ರಿಗಳು Siddaramaiah ನವರಿಂದ ರಾಜ್ಯದ ದೇಶದ ಜನ ಇನ್ನೇನು ಕೂಡ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಕಡೆ ಕಾಶ್ಮೀರದಲ್ಲಾಗಿರ್ತಕ್ಕಂಥ ದುರ್ಘಟನೆ ಬಗ್ಗೆ ಇಡೀ ಜಗತ್ತಿನಾದ್ಯಂತ ಖಂಡನೆ ಮಾಡಿದ್ದಾರೆ, ದೇಶದಲ್ಲೂ ಕೂಡ ಎಲ್ಲರೂ ಕೂಡ ಇದನ್ನು ಖಂಡನೆ ಮಾಡಿದ್ದಾರೆ. ಮತ್ತು ಈ ಒಂದು ಪ್ರತೀಕಾರವನ್ನು ತೆಗೆದುಕೊಳ್ಳೇಬೇಕು, pakistan ದ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು ಅನ್ನುವ ಅಪೇಕ್ಷೆ ದೇಶದ ಜನತೆದು. ಇದರ ನಡುವೆ ಮುಖ್ಯಮಂತ್ರಿ Siddaramaiah ನವರು ಇಂಥ ಹೇಳಿಕೆಯನ್ನು ನೀಡ್ತಾರಲ್ಲ, ಯಾವುದೇ ಕಾರಣಕ್ಕೂ pakistan ದ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡಬಾರ್ದು ಅಂತ ಮೂರ್ಖತನದ ಒಂದು ಹೇಳಿಕೆ ನೀಡ್ತಾರೆ ಅಂತ ಹೇಳಿದ್ರೆ ದುರ್ದೈವ ಇದು. ನಾನು ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವರು ಆಗ್ರಹ ಮಾಡ್ತೇನೆ, ತತ್ಕ್ಷಣ ನೀವು ದೇಶದ ಜನತೆಯ ಕ್ಷಮೆಯನ್ನು ಕೇಳಬೇಕು. ನಿಮ್ಮ ನಡವಳಿಕೆ ನೋಡಿದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಅಲ್ಪಸಂಖ್ಯಾತರ ಓಲೈಕೆ, ದೇಶದ್ರೋಹಿಗಳನ್ನು ಪಕ್ಕದಲ್ಲೇ ನಿಲ್ಸ್ಕೊಂಡು ಓಡಾಡ್ತಕ್ಕಂಥದ್ದು. pakistan ದಲ್ಲಿ Siddaramaiah ಹೆಸರಲ್ಲಿ ಇನ್ನೊಂದು ಮಸೀದಿ ಕಟ್ಟಿದ್ರು ಕೂಡ ಆಶ್ಚರ್ಯ ಇಲ್ಲ. ಈ ರೀತಿ ನಡವಳಿಕೆ ದೇಶದ ಪ್ರತಿಯೊಬ್ಬರು ಕೂಡ ಖಂಡನೆ ಮಾಡ್ತಾ ಇದ್ದಾರೆ Siddaramaiah ನವರ ನಡವಳಿಕೆ ಬಗ್ಗೆ.
ಸರ್, ಟಿ ವಿ ಚಾನಲ್ಗಳು Siddaramaiah ಅವರು ಯುದ್ಧ ಬೇಡ ಅಂತ ಹೇಳಿದ್ದಾರೆ ಅಂತಂದು ಒಂದು ವಿಚಾರ ಇದೆ.
ಅಲ್ಲಿ ಟಿವಿ ಚಾನೆಲ್ಗಳಲ್ಲಿ ಬಹಳ ಚರ್ಚೆ ಆಗ್ತಾ ಇದೆ ಸರ್ Siddaramaiah ಹೇಳಿಕೆ.
ಅದಕ್ಕೆ ಹೇಳಿದಲ್ರಿ, pakistan ದಲ್ಲಿ Siddaramaiah ನವರಿಗೆ ನಮ್ಮ ದೇಶದಲ್ಲಾದರೆ they Siddaramaiah ಹೆಸರಲ್ಲಿ ದೇವಸ್ಥಾನ ಕಟ್ಟಿಸ್ತಾರೆ ಅಂತ ಹೇಳ್ತಾ ಇದ್ದೆ.
ಹ್ಮ್
pakistan ಪರವಾಗಿ ಮಾತನಾಡಿರೋದ್ರಿಂದ ಒಂದು ರೀತಿ Siddaramaiah ನವರ ನಡವಳಿಕೆನೂ ಕೂಡ ದೇಶ ವಿರೋಧಿ ನಡವಳಿಕೆನೇ ಇವ್ರದ್ದು. ಇವರ ಹೇಳಿಕೆಯಿಂದ pakistan ದಲ್ಲಿ ಇವತ್ತು ಪಟಾಕಿ ಸಿಡಿಸ್ತಾರೆ, ಸಂಭ್ರಮಾಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ Siddaramaiah ನವರ ಹೆಸರಲ್ಲಿ ಒಂದು ಮಸೀದಿ ಕಟ್ಟಿಸಿದ್ರು ಕೂಡ ಆಶ್ಚರ್ಯ ಇಲ್ಲ pakistan ದಲ್ಲಿ. ಈಗಲಾದರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ನೀವು ಮುಖ್ಯಮಂತ್ರಿಗಳು ಅನ್ನೋದನ್ನು ಮರೆತು, ಭಾರತೀಯ ಅನ್ನೋದನ್ನು ಕೂಡ ಮರೆತು ಹೇಳಿಕೆಗಳನ್ನೇನು ಕೊಡ್ತಾ ಇದ್ದೀರಿ, ಇದು ಖಂಡನೀಯ.
ಬಹಳ ಪ್ರಮುಖವಾಗಿ ಹಿಂದೂಗಳನ್ನ ನೋಡಿ ಹೊಡೆದಿದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗಿತ್ತು. ಅಲ್ಲಿ ದಾಳಿಗೊಳಗಾದ ಕುಟುಂಬಗಳು ಕೂಡ ಹೇಳಿದರು.
ಅರೆ, ಯಾವ ಕುಟುಂಬದವರು ದಾಳಿಗೆ ಒಳಗಾಗಿರ್ತಕ್ಕಂಥ ಕುಟುಂಬದ ಸದಸ್ಯರು ಅವರೇ ಹೇಳಿಕೆ ನೀಡಿದ್ದಾರೆ. ಹಿಂದೂಗಳು ಹೌದೋ ಅಲ್ವೋ ಅಂತೇಳಿ ಬೇಕಾಬಿಟ್ಟು ಹೇಳಿಕೆನ ಕೊಡ್ತಾರೆ. ಆ Siddaramaiah ಸಚಿವ ಸಂಪುಟ ಸದಸ್ಯರುಗಳು ಬೇಕಾಬಿಟ್ಟು ಹೇಳಿಕೆನ ಕೊಡ್ತಾರೆ. ಯಾವ ಸಂದರ್ಭದಲ್ಲಿ ಹೇಗೆ ನಡ್ಕೋಬೇಕು, ಇಡೀ ದೇಶ ಒಕ್ಕೊರಳಿನಿಂದ ಇವತ್ತು pakistan ದ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲಬೇಕು, ಮಟ್ಟ ಹಾಕಬೇಕು ಅಂಥೇಳಿ ಈ ಒಂದು ವಾತಾವರಣ ಇಡೀ ದೇಶದಲ್ಲಿದ್ದಾಗ ಅಲ್ಲಿ ಈ ರೀತಿ ಹೇಳಿಕೆಗಳನ್ನು ನೀಡ್ತಕ್ಕಂಥದ್ದು Siddaramaiah ನವರು, ಅವರ ಸಚಿವ ಸಂಪುಟ ಸದಸ್ಯರು ಈ ರೀತಿ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು ನೇರವಾಗಿ ಹೇಳ್ತಾನೆ, ಇದು ದೇಶದ್ರೋಹಿ ಚಟುವಟಿಕೆನೇ. ಇದು ದೇಶದ್ರೋಹಿ ಚಟುವಟಿಕೆ, ದೇಶದ ದೇಶದ ವಿರುದ್ಧ ನಿಲುವನ್ನು Siddaramaiah ನವರು ಅವರ ಮಂತ್ರಿಮಂಡಲ ಸದಸ್ಯರು ತಳ್ಕೊಳ್ ತೆಗೆದುಕೊಂಡಿದ್ದಾರೆ.
ಸರ್, ಬರೀ ಕುಟುಂಬದವರು ಹೇಳಿದ್ದೊಂದೇ ಆಯ್ತು, ಜೊತೆಗೆ ಪ್ರಾಥಮಿಕ ತನಿಖೆ ಮಾಡಿದ್ದಾರೆ, ಇಪ್ಪತ್ತು ಜನರಿಗೆ ಆ ಥರ ಮಾಡಿದ್ದಾರೆ ಅನ್ನುವಂಥದ್ದು ಮಿಲಿಟರಿ.
ರೀ, ಇವರು ಯಾವ ತನಿಖೆನೂ ಕೂಡ ನಂಬೋದಿಲ್ಲ ರೀ. ಇವರು ಅಯೋಗ್ಯರಿದ್ದಾರೆ ಕಾಂಗ್ರೆಸ್ನವರು. ಯಾವ ತನಿಖೆ, ಎನ್ ಐ ಎ ತನಿಖೆ ಮಾಡಲಿ ಅಥವಾ ಇನ್ಯಾವುದೇ ತನಿಖೆ ಆದರೂ ಕೂಡ ಇದು ಮೋದಿಯವರು ಹೇಳಿ ಮಾಡಿಸಿದ್ದು ಅನ್ನೋ ಒಂದು ಮನಸ್ಥಿತಿ ಇವತ್ತು ಕಾಂಗ್ರೆಸ್ನವ್ರದ್ದು. ಅಂಥ ಮನಸ್ಥಿತಿಯಲ್ಲೂ ಕಾಂಗ್ರೆಸ್ನವರು ಇದ್ದಾರೆ. ಅವರು ಇಂಥ ವಿಚಾರದಲ್ಲಾದರೂ ಕೂಡ ಇವತ್ತು ಮೋದಿಯವ್ರ ಪರವಾಗಿ ನಿಲ್ಲಬೇಕಾಗಿತ್ತು, ದೇಶದ ಪರವಾಗಿ ನಿಲ್ಲಬೇಕಾಗಿತ್ತು. ಅದನ್ನು ಬಿಟ್ಟು ಈ ರೀತಿ ಮನಸ್ಸೋ ಇಚ್ಛೆ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಈಗಲೂ ಕೂಡ ಕಾಲ ಮಿಂಚಿಲ್ಲ. ತತ್ಕ್ಷಣ ದೇಶದ ಜನರ ಮುಂದೆ ಕ್ಷಮೆಯನ್ನು ಕೇಳಬೇಕು Siddaramaiah ನವರು.
ಸರ್ವಪಕ್ಷ ಸಭೆಗೆ ಮೋದಿ ಬಂದಿಲ್ಲ ಅಂತ ಹೇಳಿ ಖರ್ಗೆ ಅವರು ಆರೋಪ ಮಾಡಿದ್ದಾರೆ.
ಹ್ಮ್
ಸರ್ವಪಕ್ಷ ಸಭೆ ಕರೆದು ಮೋದಿಯವರೇ ಇಲ್ಲ, ಚು- ಬಿಹಾರದ ಚುನಾವಣೆಗೆ ಹೋಗಿದ್ದಾರೆ ಅನ್ನೋಂಥ ಟೀಕೆಗಳು ಕೂಡ ಆಗ್ತವೆ.
ಸರ್ವಪಕ್ಷ ಸಭೆ ಕರೀತಾರೆ, ಆದ್ರೆ ಮೋದಿಯವರೇ ಬಂದಿಲ್ವಲ್ಲ ಅಂತೇಳಿ ಆರೋಪ ಮಾಡಿದ್ದಾರೆ ಖರ್ಗೆ.
ಇವರು ಟೀಕೆಗಳು ಮಾಡೋದಕ್ಕೆ ಸಮಯ ಸಂದರ್ಭಗಳಿದೆ. ಈಗ ಪರಿಸ್ಥಿತಿ ದೇಶದ ಪರವಾಗಿ, ಭಾರತದ ಪರವಾಗಿ, pakistan ದ ವಿರುದ್ಧ ಈ ಉಗ್ರಗಾಮಿ ಸಂಘಟನೆಗಳೇನಿದ್ದಾವೆ ಅದರ ವಿರುದ್ಧ ಒಂದು ನಿಲುವನ್ನು ತೆಗೆದುಕೊಳ್ಬೇಕು. ಇಡೀ ದೇಶ ಒಂದಾದಾಗ ದೇಶದ ಪರವಾಗಿ ನಿಲ್ಲಬೇಕು.